ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi circle. R S S ಕರ್ನಾಟಕದಲ್ಲಿ ಬ್ಯಾನ್ ಆಗುತ್ತಾ? ಕರ್ನಾಟಕ ಸರ್ಕಾರ RSS ಮೇಲೆ ನಿಷೇಧ ಹೇರುತ್ತಾ ಅನ್ನುವಂತಹ ಚರ್ಚೆಗಳು ನಿನ್ನೆ ಮೊನ್ನೆಯಿಂದ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆಲ್ಲಕ್ಕೂ ಕಾರಣ ಆಗಿರುವಂತಹದ್ದು ಸಚಿವ ಪ್ರಿಯಾಂಕ್ ಖರ್ಗೆ ಬರೆದಿರುವಂತಹ ಒಂದು ಪತ್ರ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರ ಬರೆದಿದ್ದಾರೆ. ಅದರಲ್ಲಿ ಏನಿದೆ ಅನ್ನೋದನ್ನು ವಿವರಿಸ್ತೀನಿ. ಅದರ ಜೊತೆಗೇನೆ RSS ಅನ್ನ ಕರ್ನಾಟಕ ಸರ್ಕಾರ ನಿಷೇಧ ಮಾಡೋದಕ್ಕೆ ಬರುತ್ತಾ, ಆ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆಯಾ, ಮತ್ತು ನಿಷೇಧ ಅಥವಾ ಬೇರೆ ಏನು ಅದಕ್ಕೆ ಪರ್ಯಾಯ, ಆ ಪತ್ರದಲ್ಲಿ ಏನಿದೆ ಕಂಪ್ಲೀಟ್ ಆಗಿ ಎಲ್ಲವನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಿಮಗೆ ಗೊತ್ತಿರೋ ಹಾಗೆ RSS ನೂರು ವರ್ಷ ಪೂರೈಸಿದ್ದೀವಿ. ಏನೂ ಮಾಡದೆ ನೂರು ವರ್ಷ, ಏನೂ ಮಾಡದೆ ಅಂದರೆ ದೇಶಕ್ಕೆ ಒಳ್ಳೆಯದು ಏನೂ ಮಾಡದೆ. ಬೇರೆ ವಿಚಾರದಲ್ಲಿ ತುಂಬ ಮಾಡಿದ್ದಾರೆ. ಬೇರೆ ವಿಚಾರದಲ್ಲಿ ಸಮಾಜದಲ್ಲಿ ಧರ್ಮ ಧರ್ಮಗಳ ನಡುವೆ ಎತ್ತಿ ಕಟ್ಟುವಂತಹ ಕೆಲಸ, ಬೆಂಕಿ ಹಚ್ಚೋ ಕೆಲಸ, ಮಸೀದಿಗಳನ್ನು ಒಡೆಯೋ ಕೆಲಸ, ದಂಗೆಗಳು, ಗಲಭೆಗಳ ಆರೋಪಗಳು, ಗಾಂಧಿ ಹತ್ಯೆಯಲ್ಲಿ ಭಾಗಿಯಾಗಿರುವ ಸಾಧ್ಯತೆಗಳ ಮೇಲೆ ಬ್ಯಾನು ಸಾಕಷ್ಟು. ಮೂರು ಸಲ ಇಲ್ಲಿಯವರೆಗೆ RSS ಈ ದೇಶದಲ್ಲಿ ಬ್ಯಾನ್ ಆಗಿದೆ. RSS ಇಲ್ಲಿಯವರೆಗೂ ಸಹ ಭಾರತದ ಕಾನೂನಿನ ಅಡಿಯಲ್ಲಿ ನೋಂದಣಿ ಮಾಡಿಕೊಳ್ಳದಂತಹ ಒಂದು ಗುಂಪು. ಆ ಗುಂಪಿನಿಂದ ಹುಟ್ಟಿದ್ದೇ ಬಿಜೆಪಿ. ಹಾಗಾಗಿ ಬಿಜೆಪಿ ಸರ್ಕಾರ ಈಗ ತಮ್ಮ ತಂದೆಗೆ ಗೌರವ ಕೊಡುವ ರೀತಿಯಲ್ಲಿ RSSಗೆ ಗೌರವ ಕೊಡುತ್ತೆ. ಅದು ಬಿಟ್ಟರೆ RSS ಒಂದು ರಿಜಿಸ್ಟ್ರೇಷನ್ ಸಹ ಇಲ್ಲದಂತಹ ಒಂದು ಪರೋಡಿ ಗ್ಯಾಂಗ್ ಅದು. ರಿಜಿಸ್ಟ್ರೇಷನ್ ಸಹ ಮಾಡಿಸ್ಕೊಳ್ಳುವಂತಹ ಅಯೋಗ್ಯರ ಗ್ಯಾಂಗ್ ಅದು. ಅದರ ಉದ್ದೇಶನೇ ದೇಶದಲ್ಲಿ ಇಪ್ಪತ್ನಾಲ್ಕು ಗಂಟೆ ಹಿಂದೂ ಮುಸ್ಲಿಂ ಗಲಾಟೆಗಳಾಗ್ತಿರ್ಬೇಕು, ಆ ನೆಪದಲ್ಲಿ ಹಿಂದೂ ರಾಷ್ಟ್ರ ತರಬೇಕು, ಹಿಂದೂ ರಾಷ್ಟ್ರ ತಂದು ದಲಿತರನ್ನು ಎಲ್ಲಿಡಬೇಕೋ ಅಲ್ಲಿಡಬೇಕು. ಅಸ್ಪೃಶ್ಯತೆ ಆಚರಣೆ ಪುನರ್ಹೇರಿಕೆಯಿಂದ ಹಿಡಿದು ಮನುಸ್ಮೃತಿಯನ್ನು ಈ ದೇಶದ ಸಂವಿಧಾನ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನವನ್ನು ಕಿತ್ತು ಬಿಸಾಕಿ ಎಲ್ಲರೂ ಸಹ ಬ್ರಾಹ್ಮಣರ ಗುಲಾಮರಾಗಿ ಬದುಕುವಂತಹ ಒಂದು ನಾಡನ್ನ, ಒಂದು ದೇಶವನ್ನ ರಚನೆ ಮಾಡಬೇಕು. ಆಗ ಅದಕ್ಕೆ ಹಿಂದೂ ರಾಷ್ಟ್ರ ಪರಿಪೂರ್ಣ ಆಗತ್ತೆ. ಆ ಉದ್ದೇಶದಿಂದ ಹುಟ್ಟುಕೊಂಡಿರುವಂತಹ, ನಡ್ಕೊಂಡು ಬರ್ತಿರುವಂತಹ ಒಂದು ಗುಂಪು ಈ RSS ಅನ್ನುವಂತಹ ಗುಂಪು. ಇಲ್ಲಿಯವರೆಗೆ ಅದಕ್ಕೆ ಆಗಿರುವಂತಹ ಒಬ್ಬ ವ್ಯಕ್ತಿಯನ್ನು, ಒ ಬಿ ಸಿ ವ್ಯಕ್ತಿಯನ್ನು ಬಿಟ್ಟರೆ ಸರಸಂಚಾಲಕ ಅಂತ ಏನ್ ಕರೀತಾರೆ, ಮುಖ್ಯಸ್ಥ RSSಗೆ, ಎಲ್ಲರೂ ಸಹ ಬ್ರಾಹ್ಮಣರೇ.
ಎಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋದು ಬ್ರಾಹ್ಮಣರೇ. ಗಲಭೆಗಳು ಮಾಡೋಕ್ಕೆ, ಪ್ರಚೋದನೆ ಮಾಡೋದಕ್ಕೆ, ಮುಂದೆ ನಿಂತ್ಕೊಂಡು ನುಗ್ಗೋಕೆ, ಲಾಠಿ ಸುತ್ತೋದಕ್ಕೆ, ಇವರ ಸೇವೆ ಮಾಡೋದಕ್ಕೆ, ಅದಕ್ಕೆ ಮಾತ್ರ ಶೂದ್ರರು. ದಲಿತರನ್ನ ಎಲ್ಲಿಡ್ಬೇಕು ಅಲ್ಲಿ ಸೈಲೆಂಟಾಗಿ ಒಳಗೊಳಗೊಳಗೊಳಗೆ ಇಟ್ಬಿಡೋದು ಅಷ್ಟೇ. ಅವರು ಹೆಚ್ಚಿಗೆ ಏನು ಉಸಿರೆತ್ತಂಗಿಲ್ಲ. ಯಾಕೆಂದ್ರೆ ಅವರು ಬೇಕಾಗ್ತಾರೆ, ಮುಸ್ಲಿಮರ ವಿರುದ್ಧ ಹೋರಾಟಕ್ಕೆ ಬೇಕಾಗ್ತಾರೆ. ಆ ಕಾರಣಕ್ಕೆ ಅವ್ರನ್ನ ಒಳಗಡೆ ಆದ್ರೂ ಬಿಟ್ಕೊಳ್ಳೋದು ಒಂಚೂರು ಅಲ್ಲಿ ಹಂಗೆ ಸ್ವಲ್ಪ ಸ್ವಲ್ಪ ಸಾಕು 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 ಹಿಂಗೆ ಈ ರೀತಿ ಬಿಟ್ಕೊಂಡು ಇರ್ತಾರೆ. ಆದರೆ ಎಲ್ಲ ಅಧಿಕಾರ, ನಿರ್ಣಯ, ನಿರ್ಧಾರ ತೆಗೆದುಕೊಳ್ಳುವಂತಹ ಹಕ್ಕುಗಳು, ಪವರ್ಗಳು ಎಲ್ಲವೂ ಸಹ ಬ್ರಾಹ್ಮಣರ ಕೈಯಲ್ಲಿ ಇರಬೇಕು. ಅದೇ ಮನುಸ್ಮೃತಿ, ಅದೇ ಹಿಂದೂ ರಾಷ್ಟ್ರ. ಸೊ ಅಂತಹ ಒಂದು ಆರ್ ಎಸ್ ಎಸ್ ಅನ್ನ ಮೂರು ಬಾರಿ ಬ್ಯಾನ್ ಮಾಡಿದರು ಈ ಹಿಂದೆ. ಮೊದಲನೇ ಬಾರಿಗೆ ಗಾಂಧಿ ಹತ್ಯೆಯ ಹಿನ್ನೆಲೆಯಲ್ಲಿ ಬ್ಯಾನ್ ಮಾಡಿದರು. ಆ ನಂತರ ಎಮರ್ಜೆನ್ಸಿ ಟೈಮಲ್ಲಿ ಬ್ಯಾನ್ ಮಾಡಿದರು. ಆ ನಂತರ ಬಾಬರಿ ಮಸೀದಿಯನ್ನ ಕಳ್ಳ ಮಾರ್ಗದಲ್ಲಿ ಸುಪ್ರೀಂ ಕೋರ್ಟ್ಗೆ ಸುಳ್ಳು ಅಫಿಡವಿಟ್ ಕೊಟ್ಟು ದ್ರೋಹ ಬಗೆದು, ಈ ದೇಶದ ಸಂವಿಧಾನಕ್ಕೆ ದ್ರೋಹ ಬಗೆದು ಹೊಡೆದಾಕಿದ್ರಲ್ಲ ಬಾಬರಿ ಮಸೀದಿಯನ್ನ, ಆಗ್ಲೂ ಬ್ಯಾನ್ ಮಾಡಿದ್ರು, ಆಗ್ಲೂ ಬ್ಯಾನ್ ಮಾಡಿದ್ರು. ಇಂತಹ ಒಂದು ಹಿನ್ನೆಲೆ ಇರುವಂತಹದ್ದು ಅಲ್ಲೆಲ್ಲಲ್ಲೇ ನಾಯಿ ಕೊಡಿಗಳ ರೀತಿಯಲ್ಲಿ ಉಟ್ಕೊಳ್ತಾನೆ ಇರುತ್ತೆ. ದಿನ ಬೆಳಗ್ಗೆ ಇದ್ರೆ ಎಲ್ಲಿ ಖಾಲಿ ಜಾಗ ಸಿಗುತ್ತೆ ಸರಿ, ಅದು ಶಾಲೆ ಗ್ರೌಂಡ್ ಆಗಿದ್ರು ಸರಿನೇ, ಅಲ್ಲಿ ಹೋಗಿ ಲಾಠಿ ಬೀಸೋದು, ಅವ್ರದ್ದು ಕೇಸರಿ ಇದನ್ನ ಧ್ವಜವನ್ನ ಒಂದು ಒಂದು ಗೂಟ ಹೊಡೆದಂಗೆ ನಿಲ್ಲಿಸ್ಬಿಡೋದು, ಆಮೇಲೆ ಕೂರಿಸ್ಕೊಂಡು ಬೈಟಕ್ ಅಂತ ಕರೆದು ಅಲ್ಲಿ ದ್ವೇಷ ಬಿತ್ತೋದು, ಮತ್ತೆ ಡೈರೆಕ್ಟಾಗಿ ಬ್ರಾಹ್ಮಣರಿಗೆ ಮಾತ್ರ ಹೇಗೆ ಬ್ರಾಹ್ಮಣ್ಯವನ್ನು ಮತ್ತೆ ಈ ಸಮಾಜದ ಮೇಲೆ ಹೇರಬೇಕು ಅಂತ ಹೇಳೋದು. ಶೂದ್ರರು ದಲಿತರನ್ನು ಕೂರಿಸ್ಕೊಂಡಾಗ ಮಾತ್ರ ಹಿಂದೂ ನಾವೆಲ್ಲ ಒಂದು, ನಮಗೆ ಮುಸ್ಲಿಮರಿಂದ ಅಪಾಯ ಇದೆ, ಮುಸ್ಲಿಮರನ್ನ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳ್ಕೊಡೋದು ಅಷ್ಟೇ. ಇಷ್ಟು ಮಾಡಿ ಸೈಲೆಂಟಾಗಿ ಆ ಶೂದ್ರರು ದಲಿತರ ತಲೆಯಲ್ಲಿ ತುಂಬೋದೇನು ಅಂದ್ರೆ, ನಾವೆಲ್ಲರೂ ಸಹ ಈ ಜನ್ಮದಲ್ಲಿ ಹೀಗೆ ಹುಟ್ಟಿರೋದು, ನೀವು ಶೂದ್ರರಾಗಿ ದಲಿತರಾಗಿ ಹುಟ್ಟಿರೋದು ಯಾಕೆಂದ್ರೆ ನೀವು ಕಳೆದ ಜನ್ಮದಲ್ಲಿ ಪಾಪ ಮಾಡ್ಬಿಟ್ಟಿದ್ದೀರಾ, ಈ ಜನ್ಮದಲ್ಲಿ ಬ್ರಾಹ್ಮಣರ ಸೇವೆ ಮಾಡಿ ಮುಂದಿನ ಜನ್ಮದಲ್ಲಿ ನೀವು ಬ್ರಾಹ್ಮಣರಾಗಿ ಹುಟ್ಟುಬಿಡ್ತೀರಾ, ಈ ಜನ್ಮನ ನೀವು ಬ್ರಾಹ್ಮಣರ ಸೇವೆಗೆ ಮೀಸಲಿಡಿ, ಇದನ್ನು ಹೇಳ್ಕೊಡೋದು. ಅದರ ಜೊತೆಗೆ ಈ ದೇಶದ ಸಂವಿಧಾನನ ಒಪ್ಪಲ್ಲ, ಅದನ್ನು ಬರೆದಿಟ್ಟಿದ್ದಾರೆ. ಅವರ ಹಿರಿಯರು ಅಂತ ಕರ್ಸ್ಕೊಳ್ತಾರಲ್ಲ, ಆರಂಭ ಮಾಡಿದವರು ಆರ್ ಎಸ್ ಎಸ್ ಅನ್ನ, ಅವರೇ ಬರೆದಿಟ್ಟಿದ್ದಾರೆ, ಈ ದೇಶದ ಸಂವಿಧಾನ ಒಪ್ಪಲ್ಲ, ಈ ದೇಶದ ರಾಷ್ಟ್ರಧ್ವಜವನ್ನು ಒಪ್ಪಲ್ಲ.
ಅಲ್ಲಿಗೆ ಮುಗೀತಲ್ಲ, ಈ ದೇಶಕ್ಕೂ ಅವರಿಗೂ ಆಗಿ ಬರಲ್ಲ ಅಲ್ಲಿಗೆ. ಸೊ ಅಂಥ ಒಂದು ಇದನ್ನ RSS ಈಗ ನೂರು ವರ್ಷದ ಹೆಸರಿನಲ್ಲಿ ಅಲ್ಲಲ್ಲಲ್ಲಲ್ಲಿ ಪಥ ಸಂಚಲನ ಅಂತೆ ಇನ್ನೇನೇನೋ ಮಾಡ್ತಿದೆ. ಅದನ್ನ ಮುಂದಿಟ್ಕೊಂಡು ಸಾಕಷ್ಟು ಜನ ಒಂದಷ್ಟು ಖ್ಯಾತೆ ತೆಗೆದ್ರು. ಏನು, ನಾವು ಪ್ರತಿಭಟನೆ ಮಾಡಬೇಕು, ಏನಾದರೂ ಮಾಡಬೇಕಂದ್ರೆ ಒಂದು ನಿರ್ದಿಷ್ಟ ಜಾಗ ಪ್ರತಿಭಟನೆಗೆ ಅಂತ ಕೊಟ್ಟುಬಿಟ್ಟಿದ್ದೀರಿ. ಉದಾಹರಣೆಗೆ ಬೆಂಗಳೂರಲ್ಲಿ ನೀವು ಏನೇ ಪ್ರತಿಭಟನೆ ಮಾಡಬೇಕು, ಧರಣಿ ಮಾಡಬೇಕು ಅಂತಂದ್ರೆ ಫ್ರೀಡಂ ಪಾರ್ಕ್ಗೆ ಹೋಗಿ, ಸ್ವಾತಂತ್ರ್ಯ ಉದ್ಯಾನಕ್ಕೆ ಹೋಗಿ, ಅಲ್ಲೇ ಮಾಡಬೇಕು, ಬೇರೆ ಎಲ್ಲೂ ಮಾಡಂಗಿಲ್ಲ ಅಂತ. ಅವರಿಗೆಲ್ಲ ಈ ರೀತಿ ಇರ್ಬೇಕಾದ್ರೆ, ಎಲ್ಲರಿಗೂ ಈ ರೀತಿ ಇರ್ಬೇಕಾದ್ರೆ, ನ್ಯಾಯ ಕೇಳುವಂತಹ ಒಂದು ಪ್ರಕ್ರಿಯೆಗೆ ಈ ರೀತಿ ಇರ್ಬೇಕಾದ್ರೆ, ಇವರು ಮಾತ್ರ ಬೀದಿ ಬೀದಿಯಲ್ಲಿ ಚಡ್ಡಿ ಹಾಕೊಂಡು ಲಾಠಿ ಸುತ್ಕೊಂಡು ಇಡೀ ಸಮಾಜದಲ್ಲಿ ಭಯಭೀತರನ್ನಾಗಿ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇವ್ರಿಗೆ ಮಾತ್ರ ಅವಕಾಶಗಳು ಕೊಡ್ತಿದ್ದೀರಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ದು ಕೊಡ್ತಿದ್ದೀರಲ್ಲ, ಏನ್ ಸರಿ ಇದು ಅಂತ ಪ್ರಶ್ನೆಗಳು ಬಂತು. ಆ ಹಿನ್ನೆಲೆಯಲ್ಲಿ Priyank kharge ಅವರು ಒಂದು ಪತ್ರವನ್ನ ಸಿದ್ದರಾಮಯ್ಯನವರಿಗೆ ಬರೆದ್ರು ಸಿದ್ದರಾಮಯ್ಯನವ್ರಿಗೆ ಬರೆದ್ರು. ಸೊ ಏನಿದೆ ಆ ಪತ್ರದಲ್ಲಿ ನಿಮಗೆ ಓದಿ ತಿಳಿಸ್ತೀನಿ, ಅರ್ಥ ಆಗುತ್ತೆ. Priyank kharge ಅವರ ಲೆಟರ್ ಹೆಡ್ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬರೆದಿರುವಂತಹ ಪತ್ರ. ಜನಸಮುದಾಯದಲ್ಲಿ ದ್ವೇಷ ಬಿತ್ತುವ ವಿಭಜಕ ಶಕ್ತಿಗಳು ತಲೆ ಎತ್ತಿದಾಗ ಅವುಗಳನ್ನು ನಿಗ್ರಹಿಸುವುದಕ್ಕಾಗಿ ಮತ್ತು ದೇಶದ ಜಾತ್ಯತೀತ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದಕ್ಕಾಗಿ ಸಮಗ್ರತೆ, ಸಮಾನತೆ ಮತ್ತು ಏಕತೆಯ ಮೂಲಭೂತ ತತ್ವಗಳನ್ನೊಳಗೊಂಡ ಸಂವಿಧಾನವು ನಮಗೆ ಅಧಿಕಾರವನ್ನು ನೀಡುತ್ತದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನ ಸಂಘಟನೆಯು ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಹಾಗೂ ಸಾರ್ವಜನಿಕ ಸರ್ಕಾರಿ ಮೈದಾನಗಳನ್ನು ಬಳಸಿಕೊಂಡು ಶಾಖೆ ನಡೆಸುತ್ತಾ ಘೋಷಣೆಗಳನ್ನು ಕೂಗುತ್ತಾ ಮಕ್ಕಳು ಮತ್ತು ಯುವ ಸಮುದಾಯದ ಮನಸ್ಸಿನಲ್ಲಿ ಭಾರತದ ಏಕತೆಯ ವಿರುದ್ಧವಾಗಿ ಹಾಗೂ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಕಾರಾತ್ಮಕವಾದಂತಹ ಆಲೋಚನೆಗಳನ್ನು ತುಂಬಲಾಗುತ್ತಿದೆ. ಮುಂದುವರೆದು ಹೇಳ್ತಾರೆ, ಪೊಲೀಸ್ ಅನುಮತಿ ಪಡೆಯದೆ ದೊಣ್ಣೆಗಳನ್ನು ಹಿಡಿದು ಆಕ್ರಮಣಕಾರಿ ಪ್ರದರ್ಶನ ನಡೆಸುವ ಮೂಲಕ ಮುಗ್ಧ ಮಕ್ಕಳು ಹಾಗೂ ಯುವಜನರ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರಲಾಗುತ್ತಿದೆ. ನಾಡಿನ ಮಕ್ಕಳು, ಯುವ ಸಮುದಾಯ, ಸಾರ್ವಜನಿಕರು ಮತ್ತು ಸಮಾಜದ ಸ್ವ ಸ್ವಾಸ್ಥ್ಯದ ಹಿತದೃಷ್ಟಿಯಿಂದ ಸರ್ಕಾರಿ ಶಾಲೆಗಳು ಹಾಗೂ ಸರ್ಕಾರದ ಅನುದಾನಿತ ಶಾಲೆಗಳು ಮತ್ತು ಮೈದಾನಗಳು, ಉದ್ಯಾನವನಗಳು, ಮುಜರಾಯಿ ಇಲಾಖೆಯ ದೇವಸ್ಥಾನಗಳು, ಪುರಾತತ್ವ ಇಲಾಖೆಯ ಸ್ಥಳಗಳು ಸೇರಿದಂತೆ ಯಾವುದೇ ಸರ್ಕಾರಿ ಸ್ಥಳಗಳಲ್ಲಿ RSS ಸಂಘಟನೆಯು ಶಾಖೆ, ಸಾಂಘಿಕ್ ಅಥವಾ ಬೈಠಕ್ ಹೆಸರಿನಲ್ಲಿ ನಡೆಸುವ ಎಲ್ಲ ಬಗೆಯ ಚಟುವಟಿಕೆಗಳಿಗೆ ನಿಷೇಧ ಹೇರಬೇಕು ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಗೌರವಗಳೊಂದಿಗೆ Priyank kharge ಮುಖ್ಯಮಂತ್ರಿ ಅವರಿಗೆ ಅಂತ ಆ ಪತ್ರ ಇರುವಂತಹದ್ದು. ಸೊ ಈಗ ಒಂದೊಂದಾಗಿ ಬಿಡಿಸ್ಕೊಂಡು ಬರೋಣ. ಆರಂಭದಲ್ಲಿ ನಾನು ಹೇಳಿದ್ದು RSS ನಿಷೇಧ ಆಗುತ್ತಾ ಕರ್ನಾಟಕದಲ್ಲಿ?
ಖರ್ಗೆ ಅವರ ಪತ್ರ ಆ ರೀತಿ ಇದೆಯಾ? ಇಲ್ಲ. ಆರ್ ಎಸ್ ಎಸ್ ನಿಷೇಧ ಮಾಡಿ, ಸಂಪೂರ್ಣವಾಗಿ ನಿಷೇಧ ಮಾಡಿ ಅಂತ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿಲ್ಲ. ಆ ಪತ್ರದಲ್ಲಿರೋದು ಸಾರ್ವಜನಿಕ ಸ್ಥಳಗಳು, ಸರ್ಕಾರಿ ಜಾಗಗಳು ಅಥವಾ ಶಾಲೆ, ಕಾಲೇಜು, ಅನುದಾನಿತ ಶಾಲಾ ಕಾಲೇಜುಗಳು, ಮೈದಾನಗಳು, ಉದ್ಯಾನವನಗಳು, ಇಂತಹ ಜಾಗದಲ್ಲಿ ಆರ್ ಎಸ್ ಎಸ್ನ ಯಾವುದೇ ಕಾರ್ಯಕ್ರಮಗಳಿಗೆ ನಡೆಯೋದಕ್ಕೆ ಅವಕಾಶ ಮಾಡಿಕೊಡಬಾರದು. ಯಾಕೆಂದ್ರೆ ಅದು ಸಮಾಜದಲ್ಲಿ ಎಲ್ಲ ರೀತಿಯ ಕೆಟ್ಟ ಪರಿಣಾಮಗಳನ್ನು ಬೀರ್ತಾ ಇದೆ ಅನ್ನುವಂಥದ್ದು. ಸೊ ನಿಷೇಧದ ಬಗ್ಗೆ ಸಂಪೂರ್ಣ ನಿಷೇಧ ಅಂತ ಪ್ರಿಯಾಂಕ್ ಖರ್ಗೆ ಸಹ ಕೇಳಿಲ್ಲ. ಹಾಗಾದ್ರೆ ನಿಷೇಧ ಕೇಳಿದ್ರೆ ನಿಷೇಧ ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂತಂದ್ರೆ ಸಾಧ್ಯ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಆ ಹಕ್ಕು ಅಥವಾ ಅಧಿಕಾರ ಇಲ್ಲ. ಅದಿರುವಂತಹದ್ದು ಕೇವಲ ಮತ್ತು ಕೇವಲ ಕೇಂದ್ರ ಸರ್ಕಾರಕ್ಕೆ. ರಾಜ್ಯ ಸರ್ಕಾರ ಬೇಕಾದ್ರೆ ಆಧಾರಗಳನ್ನ ಒಟ್ಟುಗೂಡಿಸಿ ಅವುಗಳನ್ನ ಒಕ್ಕೂಟ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ಬಹುದು. ಅದು ಗೃಹ ಇಲಾಖೆಗೆ, ಆ ಗೃಹ ಇಲಾಖೆಯಲ್ಲಿ ಅವುಗಳನ್ನ ಪರಿಶೀಲನೆ ನಡೆಸಿ ಸರಿ ಅನ್ಸಿದ್ರೆ ಅವರು ತೀರ್ಮಾನ ಕೈಗೊಳ್ಳಬಹುದು. ಆದರೆ ಭಾರತ ಸರ್ಕಾರದ ಈಗಿನ ಗೃಹ ಇಲಾಖೆ, ಅಮಿತ್ ಶಾ ಅಡಿಯಲ್ಲಿ ಇರುವಂತಹ ಗೃಹ ಇಲಾಖೆ ನಿಜವಾಗ್ಲೂ ಸಹ ನೀವು ಕೊಟ್ಟರು ಸಹ ಮಾಡುತ್ತಾ? ಸಾಧ್ಯನೇ ಇಲ್ಲ. ಅಪ್ಪನನ್ನ ಮಕ್ಕಳು ನಿಷೇಧ ಮಾಡೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ, ಮಾಡೋದು ಇಲ್ಲ. ಬಟ್ ರಾಜ್ಯ ಸರ್ಕಾರಕ್ಕೆ ಮಾಡುವ ಅಧಿಕಾರ ಇಲ್ಲ, ರಾಜ್ಯ ಸರ್ಕಾರಕ್ಕೆ ಮಾಡುವ ಅಧಿಕಾರ ಇಲ್ಲ. ಸೊ ಇದಿಷ್ಟು ಆಕ್ಚುಯಲ್ ಆಗಿ ನಿನ್ನೆ ಮೊನ್ನೆಯಿಂದ ನಡೀತಿರುವಂತಹ ಪ್ರಶ್ನೆಗಳು. ಸೊ ಹಾಗಾದರೆ ಈ ಒಂದು ಚಟುವಟಿಕೆಗಳ ಮೇಲೆ ನಿಷೇಧ ಹೇರಲಾಗುತ್ತಾ ಇಲ್ವಾ ಅಂತ ಪ್ರಶ್ನೆಯನ್ನು ಮಾತ್ರ ನಾವು ಮುಂದಿಟ್ಕೊಂಡು ಹೋಗ್ಬೇಕಾಗತ್ತೆ. ರಾಜ್ಯ ಸರ್ಕಾರ ಯಾವ ನಿರ್ಧಾರ ಕೈಗೊಳ್ಳುತ್ತೋ ಗೊತ್ತಿಲ್ಲ. ಬಟ್ ಈ ಒಂದು ಪತ್ರದ ಪತ್ರದ ಮೇಲೇನೆ ಒಂದು ನೋಟನ್ನ ಮುಖ್ಯಮಂತ್ರಿಗಳು ಬರೆದಿದ್ದಾರೆ, ಸೂಕ್ತ ಕ್ರಮ ಕೈಗೊಳ್ಳಿ ಅಂತ. ನೋಡೋಣ ಅದು ಏನ್ ಸೂಕ್ತ ಕ್ರಮ ಕೈಗೊಳ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಕಾಂಗ್ರೆಸ್ಸಿನ ಒಳಗೇನೆ ಸಾಕಷ್ಟು ಆರ್ ಎಸ್ ಎಸ್ ಚಡ್ಡಿಗಳಿದ್ದಾರೆ, ಆರ್ ಎಸ್ ಎಸ್ ಚಡ್ಡಿಗಳು ಸಾಕಷ್ಟಿದ್ದಾರೆ. ಅವರು ನಡೆಸುವ ಶಾಲೆಗಳು, ವಿದ್ಯಾಸಂಸ್ಥೆಗಳಲ್ಲೇ ಆರ್ ಎಸ್ ಎಸ್ಗೆ ಎಲ್ಲ ಚಟುವಟಿಕೆಗಳಿಗೆ ಫ್ರೀ ಜಾಗ ಕೊಡ್ತಾರೆ. ಎಲ್ಲ ವೋಟ್ ಬ್ಯಾಂಕ್ ರಾಜಕಾರಣ. ಕಾಂಗ್ರೆಸ್ಸಿನ ಅತ್ಯುನ್ನತ ನಾಯಕ ಅಂತ ಕರೆಸ್ಕೊಳ್ಳುವ ರಾಹುಲ್ ಗಾಂಧಿ ಅಲ್ಲಿ ಬಾಯಿ ಬಡ್ಕೊಂಡು ಕೇಸ್ ಹಾಕಿಸ್ಕೊಳ್ಬೇಕು, ಆರ್ ಎಸ್ ಎಸ್ ವಿರುದ್ಧ ಮಾತಾಡಿ ಕೇಸುಗಳು ಹಾಕಿಸ್ಕೊಳ್ಬೇಕು. ಆದರೆ ಅದೇ ಕಾಂಗ್ರೆಸ್, ಅದೇ ರಾಹುಲ್ ಗಾಂಧಿಯನ್ನ ನಮ್ಮ ನಾಯಕ ಅಂತ ಎದೆ ತಟ್ಕೊಂಡು ಹೇಳುವಂತಹ ಇಲ್ಲಿನ ಜನ ಕದ್ದು ಮುಚ್ಚಿ ಒಳಗೊಳಗೆ ಆರ್ ಎಸ್ ಎಸ್ ಜೊತೆಯಲ್ಲಿ ಅಕ್ರಮ ಸಂಬಂಧದಲ್ಲಿ ಇರ್ತಾರೆ, ಅಕ್ರಮ ಸಂಬಂಧದಲ್ಲಿ ಇರ್ತಾರೆ. ಆ ಬಾಳು ಇವ್ರದ್ದು, ಕಾಂಗ್ರೆಸ್ನವ್ರದ್ದು. ಹಾಗಿರ್ಬೇಕಾದ್ರೆ ಈ ಕಾಂಗ್ರೆಸ್ ಸರ್ಕಾರ ಅಷ್ಟು ದೊಡ್ಡ ಒಳ್ಳೆಯ ನಿರ್ಧಾರ, ನಿಲುವು ತೆಗೆದುಕೊಳ್ಳುತ್ತೆ ಅನ್ನೋದು ನನಗಂತೂ ಅನುಮಾನ. ಹೆಚ್ಚು ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ನೀವು ಮಾಡಂಗಿಲ್ಲ ಅನ್ನೋ ಮಟ್ಟಕ್ಕೆ ಹೋಗ್ಬೋದೇನೋ ಹೊರತು ಮೈದಾನಗಳು, ಉದ್ಯಾನವನಗಳು, ಸಾರ್ವಜನಿಕ ಸ್ಥಳ ಅವುಗಳ ಮೇಲೆ ನಿಷೇಧ ಹೇರುತ್ತೆ ಅಂತ ನಾನಂತೂ ನಂಬಲ್ಲ. ಯಾಕೆಂದ್ರೆ ಆರ್ ಎಸ್ ಎಸ್ನ ನಾನು ಹೇಳ್ದಂಗೆ ಚಡ್ಡಿಗಳು ಕಾಂಗ್ರೆಸ್ನಲ್ಲಿ ತುಂಬಿ ಹೋಗಿದ್ದಾರೆ, ತುಂಬಿ ಹೋಗಿದ್ದಾರೆ. ಸೊ ನೋಡೋಣ ಏನು ಆಗುತ್ತೆ ಈ ಪತ್ರಕ್ಕೆ, ಏನಾದರೂ ಕ್ರಮ ಆಗತ್ತಾ ಅಟ್ಲೀಸ್ಟ್.
ಅಟ್ಲೀಸ್ಟ್ ಶಾಲಾ ಕಾಲೇಜುಗಳಲ್ಲಿ ಅದನ್ನು ನಿಷೇಧ ಮಾಡ್ತಾರ, ಆ ಕಾರ್ಯಕ್ರಮಗಳಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಅಷ್ಟಾದರೂ ನೋಡಿದ್ರೆ ಒಂದು ಹೆಜ್ಜೆ ಆದರೂ ಮುಂದೆ ಹೋದಂಗೆ ಆಗುತ್ತೆ. So we'll wait and watch. So ಇದಿಷ್ಟು R S S ban, R S S ban ಅಂತ ಏನು ಚರ್ಚೆಗಳು ನಡೀತಾ ಇದೆಯಲ್ಲ, ಅದರ ಹಿನ್ನೆಲೆಯಲ್ಲಿ ನಾವು ಈ ಸನ್ನಿವೇಶಕ್ಕೆ ನೋಡಬೇಕು ನೋಡಬಹುದಾದಂತಹ ವಿಚಾರಗಳು. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.